ನಮಸ್ತೆ ವೀಕ್ಷಕರೇ, ನಿಮ್ಮ ಹುಡುಗ ಅಥವಾ ನಿಮ್ಮ ಹುಡುಗಿ ಮಾತಾಡಿಸ್ತಾ ಇಲ್ಲ, ಫೋನ್ ಮಾಡಿದ್ರೆ ಫೋನ್ ಎತ್ತಾ ಇಲ್ಲ, ಮೆಸೇಜ್ ಮಾಡ್ತಾ ಇಲ್ಲ, ಗುರುಗಳೇ ನಂಬರ್ ಬ್ಲಾಕಿಗೆ ಹಾಕಿದ್ದಾರೆ, ನನ್ನ ಹುಡುಗ ಇವಾಗ ಬೇರೆ ಹುಡುಗಿಯನ್ನ ಮಾತಾಡಿಸ್ತಾ ಇದ್ದಾರೆ, ಪ್ರೀತಿಸ್ತಾ ಇದ್ದಾನೆ ಅಂದರೆ ಈ ತಂತ್ರ ಮಾಡಿ. ಎರಡು ಅರಿಶಿಣದ ಕೊಂಬನ್ನು ತಗೋಬೇಕು. ಒಂದರ ಮೇಲೆ ಅವ್ರ ಹೆಸರು, ಇನ್ನೊಂದರ ಮೇಲೆ ನಿಮ್ಮ ಹೆಸರನ್ನು ಬರೆದು ಎಡಗೈ ಮುಷ್ಟಿಯಲ್ಲಿ ಇಟ್ಕೊಂಡು ವೀಕ್ಷಕರೇ ಈ ಮಂತ್ರ ಹೇಳಬೇಕು. ದೇಹಿ ವಶಂ ದೇಹಿ ಆಕರ್ಷಣಂ 108 ಸಲ ಹೇಳಿ ವೀಕ್ಷಕರೇ. ಅವರು ಇರುವಂಥ ದಿಕ್ಕಿನಲ್ಲಿ ಮುಚ್ಚಬೇಕು. ಮುಚ್ಚಿ ಯಾರು ಫೋನ್ ಮಾಡೋದಿಲ್ವೋ, ಯಾರು ಮಾತಾಡಿಸೋದಿಲ್ವೋ, ಯಾರು ಕರೆದ್ರೂ ಬರ್ತಾ ಇಲ್ವೋ ಅವರಾಗೆ ಮಾತಾಡಿಸ್ತಾರೆ, ಅವರಾಗೆ ಫೋನ್ ಮಾಡ್ತಾರೆ, ನೀವು ಹೇಳ್ದಂಗೆ ಕೇಳ್ತಾರೆ. ಮುಂದೆ ಜೀವನದಲ್ಲೇ ನಿಮ್ಮನ್ನು ಬಿಟ್ಟು ಹೋಗೋದಿಲ್ಲ. ಎರಡು ಅರಿಶಿಣದ ಕೊಂಬನ್ನು ಸಂಪೂರ್ಣವಾಗಿ ಅವ್ರನ್ನ ಆಕರ್ಷಣೆ ಮಾಡುತ್ತೆ, ನೀವು ಹೇಳ್ದಂಗೆ ಇರ್ತಾರೆ. ಮಾಡಿ. ನಮಸ್ಕಾರ.